ಕಾನೂನು ಸುವ್ಯವಸ್ಥೆ ಕುಸಿದಿದೆ ಅಂತ ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ. ಸರ್ಕಾರದಲ್ಲಿ ಇಂಟೆಲಿಜೆನ್ಸಿ ಇದೆಯೋ ಸತ್ತು ಹೋಗಿದೆಯೋ ನೋಡಿ. ವಿಪಕ್ಷಗಳು ಮುಗಿಬೀಳ್ತಾ ಇದ್ದಾವೆ. ಸಾಲು ಸಾಲು ಘಟನೆಗಳು ಆಗ್ತಾ ಇರೋದ್ರಿಂದಾಗಿ ರಾಜ್ಯದಲ್ಲಿ ಕೊಲೆಗಳಾಗ್ತಾ ಇದೆ, ಗಲಾಟೆಗಳಾಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಇಂಟೆಲಿಜೆನ್ಸಿ ಬದುಕಿದೆಯಾ ಅಥವಾ ಸತ್ತೋಗಿದೆಯಾ? ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಪ್ರಶ್ನೆಯನ್ನ ಮಾಡಿದ್ದಾರೆ ಸರ್ಕಾರಕ್ಕೆ. ಉಡುಪಿ, ಬೆಳಗಾವಿ, ಚನ್ನಗಿರಿಯಲ್ಲಿ ಘಟನೆಗಳು ನಡೆದಿದ್ದಾವೆ. ಉಡುಪಿಯಲ್ಲಿ ಗ್ಯಾಂಗ್ ವಾರು, ಬೆಳಗಾವಿಯಲ್ಲಿ ಆ ಯುವತಿಗೆ ಬೆದರಿಕೆ ಹಾಕಿದ್ದು, ಚನ್ನಗಿರಿಯಲ್ಲಿ ಲಾಕಪ್ ಡೆತ್ ಆರೋಪ. ಕಾನೂನು ಸುವ್ಯವಸ್ಥೆ ಹಾಳಾಗಿದ್ರೆ ಆರ್ಥಿಕತೆ ಕುಸಿಯುತ್ತೆ ಅಂತ ಅಶೋಕ್ ಹೇಳಿದ್ದಾರೆ. ಸರ್ಕಾರ ಅಧಿಕಾರಿಗಳಿಗೆ ಯಾರೂ ಗೌರವ ಕೊಡುವ ವಾತಾವರಣ ಇಲ್ಲ ಅಂತ ಎಚ್ ಡಿ ಕೆ ಆರೋಪ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳಿಗೆ ಗೌರವ ಇಲ್ಲ, ಸರ್ಕಾರ ಆ ರೀತಿ ಇದೆ ಎಂದು ಎಚ್ ಡಿ ಕೆ ಕಿಡಿಕಾರಿದ್ದಾರೆ. ಎಲ್ಲರೂ ವರ್ಗಾವಣೆ ದಂಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಆರೋಪವನ್ನು ಮಾಡಿದ್ದಾರೆ. ಹೀಗಾದಾಗ ಕಾನೂನು ಸುವ್ಯವಸ್ಥೆ ಎಲ್ಲಿರುತ್ತೆ ಅಂತ ಜೋಶಿ ಪ್ರಶ್ನೆ ಹಾಕಿದ್ದಾರೆ.
ಕಾನೂನು ಸುವ್ಯವಸ್ಥೆ ಕುಸಿದಿದ್ದರಿಂದ ಕಳೆದ ಒಂದು ವರ್ಷದಿಂದ ನಾವು ಸರ್ಕಾರಕ್ಕೆ ಬಹಳ ಬಾರಿ ತಿಳಿ ಹೇಳಿದಿರಿ, ಹೋರಾಟ ಮಾಡಿದಿರಿ. ಇಷ್ಟೆಲ್ಲ ಕೂಡ ಸರ್ಕಾರ ಕರ್ನಾಟಕದ ಕಾನೂನು ಸುವ್ಯವಸ್ಥೆಯನ್ನ ಕೈಚೆಲ್ಲಿ ಈ ಸರ್ಕಾರದಲ್ಲಿ ಇಂಟೆಲಿಜೆನ್ಸ್ ಇದೆಯೋ ಸತ್ತೋಗಿದೆಯೋ ಅನ್ನೋದು ಅರ್ಥ ಆಗದ ರೀತಿ ನಡೀತಾ ಇದೆ. ಇವತ್ತು ಉಡುಪಿಯಲ್ಲಿ ಎರಡು ಮುಸ್ಲಿಂ ಗ್ಯಾಂಗ್ಗಳ ಮಧ್ಯೆ ಗ್ಯಾಂಗ್ ವಾರ್ ಆಗಿದೆ. ಮತ್ತೆ ಅದೇ ಟಿ ಜೆ ಹಳ್ಳಿ, ಕೆ ಜೆ ಹಳ್ಳಿ ಘಟನೆಯನ್ನು ನಡೆಯಿತು ಬೆಂಗಳೂರಲ್ಲಿ. ಅದರ ರಿಪಿಟೇಷನ್ಸ್ ಎಲ್ಲ ಈಗ ಕರ್ನಾಟಕದಾದ್ಯಂತ ನಡೀತಾ ಇದೆ. ಬೆಳಗಾವಿಯಲ್ಲೂ ಕೂಡ ಗಲಭೆ ಆಗಿದೆ. ಕಾನೂನು ಸುವ್ಯವಸ್ಥೆಯನ್ನ ಕೈ ಚೆಲ್ಲಿ ಕೂತ್ಬಿಟ್ಟಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರಿಂದ ಹಲವಾರು ಕಂಪನಿಗಳು ಇವತ್ತು ಚೆನ್ನೈಗೆ ಹೋಗ್ತಾ ಇದೆ. ಚೆನ್ನೈಗೆ ಕಂಪನಿಗಳು ಹೋಗ್ತಾ ಇದೆ, ಹೈದರಾಬಾದ್ಗೆ ಹೋಗ್ತಾ ಇದೆ. ಕೇರಳದವರಂತೂ ಅಫಿಷಿಯಲ್ ಲೆಟರ್ ಬರೆದ್ಬಿಟ್ಟಿದ್ದಾರೆ, ನಿಮಗೆ ಬೆಂಗಳೂರು ಕರ್ನಾಟಕ ಸೇಫ್ ಅಲ್ಲ, ಇಲ್ಲಿ ಲ್ಯಾಂಡ್ ಆರ್ಡರ್ ಸರಿ ಇಲ್ಲ, ಕುಡಿಯೋ ನೀರಿಲ್ಲ ಇಲ್ಲಿ ಆಗಿತ್ತು. ಇಲ್ಲಿ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಕ್ಕಿದೆ, I T B T ನಗರ ಆಗಿದೆ. ಅನೇಕ ಅಂತಾರಾಷ್ಟ್ರೀಯ ಕಂಪನಿಗಳು ಅವ್ರಿಗೆ ಬೇರೆ ಎಲ್ಲೇ ಜಾಗ, ಬಾಂಬೆಯಲ್ಲಿ ಸಿಗದೆ ಇರ್ಬೋದು, ಡೆಲ್ಲಿಯಲ್ಲಿ ಇರ್ಬೋದು, ಹೈದರಾಬಾದ್, ಬೆಂಗಳೂರನ್ನ ಆಯ್ಕೆ ಮಾಡ್ತಾ ಇದ್ರು. ಇವತ್ತು ಬ್ಯಾಡ್ ಬೆಂಗಳೂರು ಅಂತ ಆಗಿ ಕಾನೂನು ಸುವ್ಯವಸ್ಥೆ ಕುಸಿದೋಗಿ ಡ್ರೈವರ್ಗಳಿಗೆ ಕೊಡೋಕ್ಕೆ ಹಣ ಇಲ್ಲ, ಹಾಲಿನ ಸಬ್ಸಿಡಿ ಕೊಡೋಕ್ಕೆ ಹಣ ಇಲ್ಲ, ಆಂಬ್ಯುಲೆನ್ಸ್ ಡ್ರೈವರ್ಗಳಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ. ಈ ಥರದ ಅವಾಂತರಗಳ ಸೃಷ್ಟಿಯಾಗಿದೆ. ಇದ್ರ ಮೇಲೆ ಈ ಥರ ಕಾನೂನು ಸುವ್ಯವಸ್ಥೆ ಕುಸಿದೋದ್ರೆ ಇಡೀ ಆರ್ಥಿಕ ಪರಿಸ್ಥಿತಿನೇ ಇನ್ನಾದರೂ ಸಿದ್ದರಾಮಯ್ಯನವರೇ ನಿದ್ದೆಯನ್ನು ಬಿಟ್ಟು ಎಚ್ಚರಗೊಳ್ಳಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ.
ಆ, ಈ ಈ ಈ ಸರ್ಕಾರಕ್ಕೆ, ಈ ಸರ್ಕಾರದ ಅಧಿಕಾರಿಗಳಿಗೆ ಯಾರೂ ಗೌರವ ಕೊಡ್ತಕ್ಕಂಥ ವಾತಾವರಣ ಇಲ್ಲ.
ಒಂದು ಸಮುದಾಯದವರು ಹೋಗಿ.
ಯಾವ ಪೊಲೀಸ್ ಅಧಿಕಾರಿಗಳಿಗೆ ಗೌರವ ಇಲ್ಲ ಇವತ್ತು ಈ ರಾಜ್ಯದಲ್ಲಿ, ನನ್ನ ಅಭಿಪ್ರಾಯದಲ್ಲಿ. ಯಾಕೆ ಅಂದರೆ ಸರ್ಕಾರ ಆ ರೀತಿ ಇದೆ, ಆ ಪೊಲೀಸ್ ಅಧಿಕಾರಿಗಳನ್ನ ಉಪಯೋಗ ಆ ರೀತಿ ಮಾಡ್ಕೋತಾ ಇದ್ದೀರಿ. ಆದ್ದರಿಂದ ಇವತ್ತು ರಾಜ್ಯದಲ್ಲಿ ಇವತ್ತು ಸಂಪೂರ್ಣವಾಗಿ ಕಾನೂನು ಕುಸಿತ ಆಗಿರತಕ್ಕಂಥದ್ದು. ಪೊಲೀಸ್ ಇಲಾಖೆ ಇವತ್ತು ಅತ್ಯಂತ ಒಂದು ಕಠಿಣವಾದಂಥ ರೀತಿ ತೀರ್ಮಾನಗಳನ್ನು ಮಾಡಲಿಕ್ಕೆ ಆಗದೇ ಇರತಕ್ಕಂಥ ವಾತಾವರಣ ಸೃಷ್ಟಿ ನೀವು ಮಾಡ್ಕೊಂಡಿದ್ದೀರಿ. ಇದಕ್ಕೆ ಸ್ವಯಂ ಸ್ವಯಂ ಸರ್ಕಾರದ ಜವಾಬ್ದಾರಿ, ಅವರೇ ಮಾಡ್ಕೊಂಡಿರ್ತಕ್ಕಂಥ ಕೆಲಸ ಇದು.
ಈಗೇನಾಗಿದೆ, ಅವರಿಗೆ ಆದಾಯದ ಏಕೈಕ ಮೂಲ ಅಂದ್ರೆ ಟ್ರಾನ್ಸ್ಫರ್. ಹಾಗಾಗಿ ಪೊಲೀಸ್ ಅಧಿಕಾರಿಗಳ ಟ್ರಾನ್ಸ್ಫರ್ನಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಒಂದು ರೀತಿಯಲ್ಲಿ ಯಾವುದು ಒಳ್ಳೊಳ್ಳೆ ರಿಸೋರ್ಸ್ಫುಲ್ ಸ್ಟೇಷನ್ ಇರ್ತದಲ್ಲ ಅದನ್ನು ಆಪ್ಷನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಂದಂಥವ್ರು ಅದನ್ನು ವಾಪಸ್ ಗಳಿಸಿಕೊಳ್ಳಿಕ್ಕೆ ಎಲ್ಲ ಕ್ರಿಮಿನಲ್ಸ್ಗಳಿಗೆ ಮತ್ತು ಈ ರೀತಿಯಾದಂಥ ಆಂಟಿ ಸೋಷಿಯಲ್ ಆಕ್ಟಿವಿಟಿಗಳಿಗೆ ಆಕ್ಟಿವಿಸ್ಟ್ ಇದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಕಾಂಗ್ರೆಸ್.